ಸ್ವಾಗತ. ನಾಗರಾಜ್ ಸಿಕ್ಕಸ್ವಿ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರು, ಅವರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸುನೀಲ್ ಗೌಡರು ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರು, ಇವರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜೊತೆಗೆ ಈ ನದಿ ಪಾತ್ರದ ರೈತರು ಈ ವೇದಿಕೆ ಮೇಲಿದ್ದಾರೆ. ಶ್ರೀ ಕಾಳಪ್ಪ, ರಂಗನಾಥ್, ರೇವಣಪ್ಪ, ಧರ್ಮಪ್ಪ, ಪುರುಷೋತ್ತಮ್, ಬಲೀಂದ್ರಪ್ಪನವರು, ದರ್ಶನ್, ಪ್ರದೀಪ್ ಬಾಡದಬೈಲು, ಜಯಂತ್, ಕನ್ನಪ್ಪ, ಮಂಜಣ್ಣ, ಕೆರೆಯಪ್ಪ ಸೇರಿದಂತೆ ಹಲವಾರು ಈ ಒಂದು ಭಾಗದ ರೈತರು ವೇದಿಕೆ ಮೇಲಿದ್ದಾರೆ. ಅವರಿಗೂ ಕೂಡ ವೇದಿಕೆ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಿದ್ದೀನಿ. ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ವೇದಿಕೆ ಮೇಲಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಭೂ ನ್ಯಾಯ ಮಂಡಳಿಯ ಬಹಳಷ್ಟು ಜನ ಸದಸ್ಯರುಗಳು ವೇದಿಕೆ ಮೇಲಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಬೊಗರ್ಕೋಂ ಕಮಿಟಿಯ ಸದಸ್ಯರುಗಳು ಸ್ವಾಗತವನ್ನು ಬಯಸ್ತೀನಿ. ಜೊತೆಗೆ ಕೆ ಡಿ ಪಿ ನಾಮನಿರ್ದೇಶಿತ ಸದಸ್ಯರುಗಳು ವೇದಿಕೆ ಮೇಲಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೀನಿ. ಅದೇ ರೀತಿ ವಿವಿಧ ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ವೇದಿಕೆ ಮೇಲಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೀನಿ. ಇಲಾಖಾ ಅಧಿಕಾರಿಗಳು ಸೇರಿದಂತೆ ಹಲವು ನೌ ಅಧಿಕ ನೌಕರರುಗಳು ಈ ವೇದಿಕೆ ಕಾರ್ಯಕ್ರಮ ಮುಂಭಾಗದಲ್ಲಿದ್ದೀರಿ, ನಿಮಗೂ ಸ್ವಾಗತ. ಹಾಗೂ ವಿವಿಧ ಮುಖಂಡರು ವೇದಿಕೆ ಮುಂಭಾಗದಲ್ಲಿ ಇದ್ದಾರೆ, ಅವರಿಗೂ ಕೂಡ ವೇದಿಕೆ ಮೂಲಕ ಮೂಲಕ ಸ್ವಾಗತವನ್ನು ಬಯಸ್ತೀನಿ. ಅದಕ್ಕೆ ಅದೇ ರೀತಿ ತಾಲೂಕಿನ ಮೂಲೆ ಮೂಲೆಯಿಂದ ವಿವಿಧ ಸಂಘ ಸಂಘ ಸಂಸ್ಥೆಯ ಮಹಿಳಾ ಸಂಘದ ಎಲ್ಲ ಪದಾಧಿಕಾರಿಗಳು ಬಂದಿದ್ದೀರಾ, ನಿಮಗೂ ಕೂಡ ವೇದಿಕೆ ಮೇಲೆ ವೇದಿಕೆ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೀನಿ. ಜೊತೆಗೆ ಮಾಧ್ಯಮ ಮಿತ್ರರು ವೇದಿಕೆ ಮುಂಭಾಗದಲ್ಲಿದ್ದೀರಾ, ತಮಗೂ ಕೂಡ ಈ ಒಂದು ಸಮಾರಂಭಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರಿಸ್ತೀನಿ. ಅದೇ ರೀತಿ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳು, ಈ ಒಂದು ಮಹತ್ವದ ಯೋಜನೆಯ ಫಲಾನುಭವಿಗಳು ತಾವೆಲ್ಲರೂ ಕೂಡ ಇದ್ದೀರಾ, ತಮ್ಮೆಲ್ಲರೂ ಕೂಡ ವೇದಿಕೆಯ ಮೂಲಕ ಸ್ವಾಗ ವೇದಿಕೆಗೆ ಸ್ವಾಗತವನ್ನು ಸಭೆಗೆ ಸ್ವಾಗತವನ್ನು ಕೋರ್ತಾ ತಮ್ಮೆಲ್ಲರಿಗೂ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್ವರನ್ನು ಸ್ವಾಗತಿಸಿದಂತಹ ಶ್ರೀ ಎಸ್ ಮಂಜುನಾಥ್ರವರಿಗೂ ಸ್ವಾಗತವನ್ನು ಕೋರ್ತೀನಿ. ಧನ್ಯವಾದಗಳು ಮಂಜುನಾಥ್ ಸರ್. ಈಗ ಈ ಒಂದು ಯೋಜನೆಯ ಕುರಿತು ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕು ಅಂತ ಹೇಳಿ ಮಾಜು ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ಗಣಪತಿ ಹೆಚ್ ಇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.